ಸರೋಜಿ, ಅಷ್ಟರು ಬರ್ರಿ, ಮಾತಾಡೋದೈತಿ ಅಂದಿ, ಏನ್ಲಿ ಏನು ವಿಷಯ ಮಾತಾಡೋದಿತ್ತ? ಅಕ್ಕ ನೀನ ಹೇಳ.
ಏನ ಇರ್ಬೇಕ ವೈನಿಗೆ ಹೇಳಾಕತ್ತಾಳ ಅಂದ್ರ ಏನೋ ದೊಡ್ಡದೈತಿ ವಿಷಯ.
ಹಂಗೇನಿಲ್ರಿ, ಅದು ಊರಿಗೆ ಹೋಗಿದ್ವಲ್ರಿ, ಅವಾಗ ಅವ್ವ ಮತ್ತು ರೇಣವನ್ನ ನಮ್ಮ ಅಣ್ಣನ ಮಗಗ ಕೊಡ್ರಿ ಅಂತೇಳಿ ಅಂದ್ಲು. ಆಕಿನೂ ಕಟ್ಟಾಗ್ಯಾಳ ಅವ್ವ. ನಾ ಸಾಯಕ್ಕಿಂತ ಮುಂಚೆ ಇವ್ರ ಲಗ್ನ ನೋಡ್ಬೇಕು ಅಂತ ಅನ್ನಕತ್ತಾಳ. ಅದಕ್ಕೆ ಸರೋಜಿ ಆತಾಳ ಅಂತೇಳಿ ಅವ್ವಗ ಮಾತು ಕೊಟ್ಟಾಳ. ಅದಕ್ಕೆ ಮನೆಯವ್ರು ನೀನು ಕೇಳಿಲ್ಲ ಅಕ್ಕ, ಹಂಗೆ ಮಾತು ಕೊಟ್ಟು ಬಂದ್ಬಿಟ್ವಿ ಅಂತ ಅಂದ್ಲ ಸರೋಜಿ. ಅದಕ್ಕೆ ಈ ವಿಷಯ ಹೇಳಾಕತ್ತಿ.
ಸರೋಜಿ, ನನ್ನ ಕೇಳಲಾರ್ದ ಅದು ಹೆಂಗ್ ಮಾತು ಕೊಟ್ಲಿ ನೀನು? ಯಾಕ ನೀನೊಬ್ಬೇಕೆ ತಾಯೇನ ರೇಣುಗ? ನಾನು ಅಪ್ಪಲ್ಲನ? ನಾನು ಒಂದು ಮಾತು ಕೇಳ್ಬೇಕಂತ ಅನಿಸ್ಲಿಲ್ಲ ನಿನಗ?
ಅದು ರೀ, ಅದು ಅಲ್ಲ, ಅವಾಗ ಭಾಳ ತ್ರಾಸಾಗಿತ್ತು ಮೊನ್ನೆ. ಬೇಕಂದ್ರೆ ಅಕ್ಕನಾರ ಕೇಳ್ರಿ, ಅನ್ನಾರ ಸಮಾಧಾನ ಮಾಡ್ಕೊರಿ. ಅದು ಅವಾಗ ಭಾಳ ತ್ರಾಸಾಗಿತ್ತು ರೀ. ಹಿಂಗಾಗಿ ಆಕೆ ಅವ್ವ ಕೇಳಿಲ್ಲಲ್ಲ, ಮತ್ತು ಇನ್ನೇನು ಇಲ್ಲ ಅನ್ನಕ್ಕೆ ಬರ್ತೈತೆ ಯಾರಿ. ಆಕೆ ಈಗೂನು ಭಾಳ ತ್ರಾಸ ಐತಿ. ಅದಕ್ಕೆ ಮತ್ತು ಅಂಥ ಪರಿಸ್ಥಿತಿಯಾಗ ಹ್ಞೂ ಅನ್ಬೇಕಾತ್ರಿ ಸರೋಜಿ. ಆಕೆಲ್ಲ ಅಂದ್ಲ, ನನ್ನ ಗಂಡನ ಕೇಳಾರ್ರಿ ಹೆಂಗೆ ಅಂತೇಳಿ ಅಂತ ಅಂದಳ್ರಿ. ನಾ ಏನಂದೆ, ಮನೆಗೆ ಹೋಗಿಂದ ಮಾತಾಡೋಣವ, ಈಗ ಅವನ ಆರೋಗ್ಯ ಮುಖ್ಯ ಅಂತ ಅಂದಿನ್ರಿ.
ಆತ ಕೊಡಾಕ ಏನ್ ಬಂದಿಲ್ಲ, ಹುಡುಗ ಸಜುವರಿ ಇಲ್ಲವ, ನೌಕರಿ ಇಲ್ಲ ಏನಿಲ್ಲ, ಆ ಪರೋಡಿ ತರ ಅದನ್ನ ಅವಂಗ ಹೆಂಗ್ ಕೊಡಾಕಾಗತ್ತ? ಆ ಸಜ್ಜುವರಿನಾರ ಇಲ್ಲ ಹುಡುಗ, ಏನ ಅದು. ಆ, ಇನ್ನು ನೌಕರಿ ಅದು ಇತ್ತಂದ್ರ ಆತ್ ಬಿಡು, ಹೆಂಗೋ ಮಾಡ್ಕೊಂಡ್ ತಿಂತಾರ ಅನ್ನಕ್ ಆಕಿತ್ತ. ಆ ಹುಡುಗನ ಮಕ ನೋಡಿದ್ರ ಗೊತ್ತಾಗತ್ತ ಹುಡುಗ ಬರೋಬ್ಬರಿ ಇಲ್ಲವ.
ನೋಡಕ್ ಹಂಗತಿ ಅದನ್ರಿ, ಅದೆಲ್ಲ ಚಲೋ ಅದಾನ ಹುಡುಗ. ಮತ್ತು ಈಗಿನ ಕಾಲಕ್ಕೆ ತಕ್ಕಂತೆ ಅವು ಕಟಿಂಗ್ ಪಟಿಂಗ್ ಮಾಡಿಸ್ಕೊಂಡು ಹಿಂಗ ಒಂದು ಸ್ವಲ್ಪ ಜೋರ್ದಾರ್ ಮಾತಾಡ್ತಾನ ಅಟ್ಟ. ಹಂಗೇನಿಲ್ಲ, ನಮ್ಮ ಅಣ್ಣನ ಮಗ ಚಲೋನ ಅದಾನ. ಯಾಕನವ ನನಗೂ ಯಾಕೋ ಬರೋಬ್ಬರಿ ಅನ್ಸಂಗಿಲ್ಲ ಬಿಡು ಇದು. ಹಾಂ, ಹುಡುಗನ ಸಜ್ಜೋರ್ ಇಲ್ಲ ಅಂತ ಅನಿಸ್ತದ ನನಗೆ.
ನನ್ನ ಮಗಳನ್ನ ಯಾವುದೇ ಕಾರಣಕ್ಕೂ ನಿಮ್ಮ ಅಣ್ಣನ ಮಗಗ ನಾ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ, ಬಿಲ್ಕುಲ್ ಒಪ್ಪಂಗಿಲ್ಲ ನಾ ಈ ಸಂಬಂಧಕ್ಕ.
ಯಾಕ ಇವ್ರು ಹಿಂಗತಿ ಅನ್ನಕತ್ರಲ್ಲ, ಏನು ಮಾಡೋದ ಯಾಕ? ಈಗಿನ ಲಗ್ನ ಮಾಡ್ಲಿಕ್ಕಂದ್ರ ಪರಿಸ್ಥಿತಿ ಏನಾಗುತ್ತೆ ಗೊತ್ತೈತಲ್ಲ ನಿನಗೆ, ಏನು ಮಾಡೋದ ಯಾಕ? ಸುಮ್ಮನೆ ನಾ ಎಲ್ಲ ಮಾತಾಡ್ತೀನಿ. ಮತ್ತು ಬಾ ಬಾಯಿಗೆ ಬಿಟ್ಟಿಲೆ ಬಾಯಿ ಬಿಡಕ್ಕೆ ಹೋಗಬೇಡ. ಹ್ಞೂ, ಇದು ಸಹ ಹಕೀಕತ್ ಗೊತ್ತಾತಂದ್ರೆ ಮನ್ಯಾಗ ಏನಾಗುತ್ತೆ ಅನ್ನೋದು ಗೊತ್ತೈತಿಲ್ಲ ನಿನಗೆ. ನೀ ಸುಮ್ ಕುಂದ್ರ ಸರೋಜಿ. ಅಣ್ಣ ಹಂಗಂದ್ರೆ ಹೆಂಗ್ರಿ? ಮತ್ತು ಈಗ ಅವ್ವ ಹಂಗತಿ ಅಂದಾಳ, ಮಾತು ಕೊಟ್ಬಿಟ್ಟಾಳ ಸರೋಜಿ.
ಮಾತು ಕೊಟ್ರೆ ನಾನು ಕೇಳ್ಕೊಟ್ರ ಅನ್ರಿ ವೈನಿಕಿ ಮಾತು? ಹಿಂದಕ್ಕ ನಮ್ಮ ಪಾರವನ್ ತಗೋ ಅಂದ್ರ ಮುಕುಳೆಲ್ಲ ಮಾತಾಡಿದ್ರು. ನಿಮ್ಗ ಸಿಟ್ಟು ಬರ್ಬೋದ್ರಿ ವೈನಿ, ನಿಮ್ಮ ಅಣ್ಣಾರಿಗೆ ಹಿಂಗತಿ ಅಂತಾರ ಅಂತ ಹೇಳಿ. ಆದ್ರೆ ಹಿಂದಕ್ಕೆಲ್ಲ ಹೆಂಗಂದ್ರ ಈಗ ಮತ್ತೆ ರೇಣವನ್ನ ಹೆಂಗ್ ತಗೊಳಕ್ ಒಪ್ಕೊಂತಾರ ಇವ್ರು? ಹಾ ಹೇಳ್ರಿ ನೋಡೋಣ.
ನೋಡ್ರಿ ಅಣ್ಣ, ಅದು ಹುಡುಗ ಒಪ್ಪಲಿಕ್ಕಂದ್ರೆ ಏನೂ ಮಾಡೋಕ್ಕಾಗಂಗಿಲ್ರಿ. ಅದು ಈಗ ಪರಮ್ ಸುದ್ದಿ ಬೇಡ, ಈಗ ಏನೋ ಒಂದು ಸುದ್ದಿ ಬಂದತಿ, ಈಗ ಏನೋ ಒಂದು ದೊಡ್ಡ ಮಾತಾಡೋಣ. ಅತ್ಯಾರ ನೀವೇನಂತೀರಿ?
ಏ ಹಂಗ ಮಾತಾಡಿದ್ರೆ ಎದಕ್ ಬಂತದ? ಆ, ಏ ಹೇಳತ್ತ ಆ ಹುಡುಗಿಗೆ ಏನ್ ಕೊಡೋದು ನಮ್ಮ ಹುಡುಗಿನ? ಹಾ ಅಷ್ಟಕ್ಕೂ ನಮ್ಮ ಹುಡುಗಿಗೆ ಅವಂಗ ಮ್ಯಾಚಿನ ಮ್ಯಾಚಿನ ಏನಂತ ಮಾತಾಡ್ತಿಲ್ಲ ಸುಮಿತ್ರಿ ನೀನು?
ಆ ನಮ್ಮ ಹುಡುಗಿ ಒಪ್ಕೊಂಡಾಳ ಅವನ್ನ? ಹಾ, ನೀವ ಹಾರಾಡಕತ್ತೀರಲ್ಲ, ಆಕಿನ ಒಂದ್ ಮಾತು ಕೇಳ್ಬೇಕಂತ ಅನ್ಸೇ ಇಲ್ಲ ನಿಮ್ಗ? ನೀವು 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 ತೀರ್ಮಾನ ಮಾಡಿದ್ರೆ ಹ್ಯಾಂಗ?
ಮಾವರ, ಅವ್ವನ ಕೇಳಿದಳ್ರಿ, ಇಬ್ರು ಮುಂದೆ ಕುಂದ್ರಿಸಿ. ಅವ್ರು ಒಬ್ರಿಗೊಬ್ರು ಇಷ್ಟಪಟ್ಟಾರ್ರಿ ಅಂದಲ್ಲಿನ. ಮತ್ತು ಅವ್ವ ಈ ತೀರ್ಮಾನಕ್ಕೆ ಬಂದಳ್ರಿ. ಈಗ ಅವಂದು ಕೊನೆ ಆಸೆ ಮತ್ತು ನೆರವೇರಿಸ್ಬೇಕಾದಿದ್ದು ನಮ್ಮ ಕರ್ತವ್ಯ ಅಲ್ರಿ, ಹೌದಿಲ್ರಿ? ಆಕೆಗೆ ಮಕ್ಕಳು ಮಕ್ಕಳನ್ನ ತಗೋಬೇಕಂತ ಆಸೆ. ಈಗ ಆಕೆ ಕೊನೆ ಆಸೆ ನೆರವೇರಿಸ್ಲಿಕ್ಕಂತ ಹೆಂಗೆ ಹೇಳ್ರಿ ಮಾವರ?
ಅಲ್ವಿ, ಆ, ಈಗ ಗಂಡ ಹಡ್ದಾರು ಬಂದು ನಮ್ಗ ಹುಡುಗಿ ಕೊಡ್ರಿ ಅಂತ ಕೇಳ್ಬೇಕು. ಆ, ನೀವೇ ಎಲ್ಲ ಮಾತಾಡಿದ್ರೆ ಹೆಂಗವ?
ಮಾವರ, ಅದು ರೀ, ನಾವ ಅದು ಅವ್ವ ಫೋನ್ ಹಚ್ತೀನಿ ಅಂತ ಹೇಳ್ಯಾರಿ ಮಾವರ. ಅಣ್ಣನ ಫೋನ್ ಹಚ್ತೀನಿ ಅಂತಂದಾರ್ರಿ. ಈಗ ನಾವು ಮತ್ತೆ ಮೊದ್ಲೇಕ ಮಾತಾಡ್ಕೋಬೇಕಲ್ರಿ, ಏಕದಮ್ ಕೈ ಎದೆ ಮ್ಯಾಗ ಅದು ಇದು ಅನ್ಸುತ್ತ, ಅದಕ್ಕೆ ರೀ ಮಾವರ. ಮತ್ತು ಈಗ ನಮ್ಮ ಒಂದು ಕೊನೆ ಆಸೆ ಐತ್ರಿ ಮಾವರ, ನಮ್ಮ ಅವನ ಆಸೆ ನೆರವೇರಿಸ್ಬೇಕ್ರಿ ಮಾವರ.
ನೋಡ್ರಿ ವೈನಿ, ನನಗಂಕರು ಆ ಮನೆಗೆ ಮತ್ತು ಆ ಹುಡುಗಂಕರು ಮುನ್ನ ಕೊಡಕ್ಕೆ ಇಷ್ಟ ಇಲ್ಲ ನನಗೆ. ನೀವು ಬೇಕಾದ್ ಮಾಡ್ಕೊಳ್ರಿ, ನನಗಂಕರು ನನ್ನ ಮಗಳನ್ನ ಆ ಮನೆಗೆ ಕೊಡಕ್ಕೆ ಇಷ್ಟ ಇಲ್ಲ.
ಯಾಕ ಏನು ಮಾಡೋದು ಯವ್ವ, ಒಳಗಿನ ಹಕ್ಕಿಕತ ಗೊತ್ತಿಲ್ಲ. ಗೊತ್ತಾದ್ರ ರಗತನ ಕುಡಿತನ್ನಂದು ನನ್ನ ಗಂಡ. ಆ ಬರೇ ಹೆಣ್ಣು ಕೊಡ್ತೀವಿ ಅಂದಿದ್ದಕ್ಕನ ಈ ನಮೂನಿ ಮಾಡಕತ್ತಾನ. ಇನ್ನು ಹಿಂಗೆ ಏನಾರ ಆಗೈತೆ ಅನ್ನೋದು ಗೊತ್ತಾತನ ಸುಂಬಿಟ್ಟಾನ ಅವ. ಏನ್ ಯಾಕ ಹ್ಯಾಂಗೆ ಮಾಡೋದ ಯಾಕ? ನೋಡ, ಅಣ್ಣ ಅವ್ವ ಬಂದು ಮಾತಾಡ್ತಾರ, ಏನೂ ಆಗಂಗಿಲ್ಲ. ಮತ್ತು ಇದನ್ನ ಏನು ಮಾಡೋಕ್ಕಾಗಂಗಿಲ್ಲ, ಲಗ್ನ ಮಾಡ್ಸಬೇಕು, ಇಲ್ಲ ಅಂದ್ರೆ ನಮ್ಮ ರೇಜ್ ಹೋಗುತ್ತೆ. ಇದನ್ನ ಮನ್ಯಾಗ ಏನು ಹೇಳುವಂಗಿಲ್ಲ. ಈಗೇನವ ಅಕ್ಕ ತಂಗಿಗೆ ತವ್ರ ಮನೆಗೆ ಮಗಳನ್ನ ಕೊಡ್ಬೇಕಂತ ಐತಿ ನಿಮಗೆ? ಹ್ಞೂ ರೀ, ನನ್ನ ಮಗಳನ್ನ ತಗೊಲಿಕ್ಕಂದ್ರೆ ಏನಾತು, ರೇಣವನಾರ ಆದ್ರೂ ಕೊಡ್ಬೇಕಂತ ನನಗೂ ಆಸೆ ಐತ್ರಿ. ಯಾಕಂದ್ರೆ ಆಕಿನೂ ನನ್ನ ಮಗಳು ಇದ್ದಂಗಲ್ರಿ. ತವ್ರ ಮನೆಗೆ ಒಬ್ರನ್ನ ಕೊಡ್ಬೇಕಂತ, ತವ್ರ ಮನೆ ನಮಗೂ ಕಳ್ಳಾಗ ಆದಂಗೆ ಆಗತ್ತೆ, ನಮಗೂ ಹೋಗಾಕ ಬರಾಕ ಒಂದು ಇದು ಇರ್ತತಂತ.
ಹ್ಮ್ ಮತ್ ಇನ್ನೇನ್ ಮಾಡಕ್ಕಾಗತ್ತ? ಅಕ್ಕ ತಂಗಿ ಮಾತಾಡ್ಕೊಂಡಾರ ಮತ್ತು ಹುಡುಗ ಹುಡುಗಿ ಒಪ್ಕೊಂಡಾರ ಅಂದಿಂದ ನಮ್ದೇನೈತಿ? ಹ್ಮ್ ನಿಮ್ ಇಚ್ಛ ನನ್ನ ನಮ್ಮ ಇಚ್ಛವ. ಆದ್ರ ಒಂದ್ ಹೇಳ್ತೀನಿ ಸುಮಿತ್ರ, ಸರೋಜವ, ನಾಳೆ ಏನಾರ ಹೆಚ್ಚು ಕಡಿಮೆ ಆತಂದ್ರ ನಮಗ ಗೊತ್ತಿಲ್ಲ. ಹಾ, ನಿಮ್ಮ ಅಣ್ಣನ ಹೆಂಡತಿನೂ ಬೇರಿಕಿದಾಳ, ನಿಮ್ಮ ಅಣ್ಣನೂ ಬೇರಿಕಿದಾನ, ಆ ಹುಡುಗನೂ ಬೇರಿಕೆ ಐತಿ. ನಾಳೆ ಏನಾರ ಹೆಚ್ಚು ಕಡಿಮೆ ಆತಂದ್ರ ಇದನ್ನ ನೀವ ಆ ಸಮಸ್ಯೆನ ಬಗೆಹರಿಸ್ಬೇಕು. ನಾಳೆ ಆದಾತು ಇದಾತು ಅಂತ ನಮ್ಮ ಮುಂದೆ ಏನು ಸಮಸ್ಯೆ ತರುವಂಗಿಲ್ಲ. ಹಂಗಂದ್ರ ಹ್ಞೂ.
ಇಲ್ರಿ ಮಾವ್ರ, ಅವ್ರು ಚಲೋ ನೋಡ್ಕೊಂತಾರೆ. ಆಯ್ತಾಡ್ರಿ, ನೀವು ಇಷ್ಟು ಒಪ್ಪಿಗೆ ಕೊಟ್ರೆಲ್ಲ ಆಯ್ತು. ನಾಳೆ ಅವ್ವ ಅಣ್ಣ ವಹಿನಿಯರು ಬರ್ತಾರೆ.
ಆದ್ರೆ ನನಗಂಕರು ಬಿಲ್ಕುಲ್ ಇಷ್ಟ ಇಲ್ಲ. ನಾ ಹೇಳ್ತೀನಿ ನೋಡು ಸರೋಜಿ, ನಾಳೆ ನನ್ನ ಮಗಳ ಜೀವನ ಏನಾರು ಹಾಳಾತಂದ್ರೆ ನೀನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನಾನು, ನೆನಪಿಟ್ಕೋ. ಆದ್ರೆ ಈಗಂಕರು ನನ್ನ ಮನಸ್ಫೂರ್ತಿಯಾಗಿ ನಿಮ್ಮ ಅಣ್ಣನ ಮಗ ಕೊಡಾಕ ನನಗೆ ಒಪ್ಪಿಗೆ ಇಲ್ಲ ಅಂದ್ರೆ ಇಲ್ಲ.
ಹನುಮಂತಿ ಸೊಂಡಿಗಿದು ಗಣ ಗೊಜಾಗೋತ್ರಿ ವಯ್ಯವ್ವ, ಒಬ್ರೇ ಇದ್ದಾಗ ಒಟ್ಟ ಮಾಡಕ್ಕಾಗಂಗಿಲ್ಲ ನೋಡು. ಹ್ಞೂ ಆಂಟಿ, ಇದು ನಿಮ್ಮ ಏನ ನನಗ ಕೈ ಗುಡುದ, ಅದಕ್ಕ ನೀನ ಅಗಿಯಲ್ಲ ಅಂತೇಳಿ ಮಾಡಿ ಇಟ್ಕೊಳಕತ್ತೀನಿ ಸಂಡಿಗೆನ. ಇದು ಅತ್ತಿ ಐತಲ್ಲ, ಏನಾರ ಆಮಾಸಿ ಪಮಾಸಿ ಬಂದಾಗ ಒಂದಿಟ್ಟು ಸಜ್ಕ ಪಜ್ಕ ಹುಗ್ಗಿ ಪಗ್ಗಿ ಮಾಡಿರ್ತೀನಿಲ್ಲ, ಇದು ನಿಮ್ಮ ಅಣ್ಣ ಕೇಳ್ತತವ.
ನಂತೆ ನೋಡಿ ತಮ್ಮ, ನನಗೂ ಆರು ಮೂರು ಗಡ್ದಂಗ ಆಗೈತಿ ಬಿಡ ಯವ್ವ. ನಿಮ್ಮ ಅವ್ವನ ಕೈಯ ಸಿಕ್ಕೊಂಡು ಇದು ನಿಮ್ಮ ತಮ್ಮ ಕೇಳ್ತತೆ. ಈಕೆ ಮಗಳ ಮನೆಯವ್ರ ಮನ್ಯಾಗ, ಹಿಗ್ಗಲ ಮನೆಯವ್ರ ಮನ್ಯಾಗ ಹೋಗಿ ಒಂದ್ ಎರಡು ಸಂಡಿಗೆ ಕೊಡ್ರಿ ಅಂತ ಇಸ್ಕೊಂಡ್ ಬರ್ತೈತಿ ಅದು. ಆ ನನಗೆ ಸುಮಾರಾಕತ್ತಿವ, ಅದಕ್ಕೆ ಒಂದಿಷ್ಟು ಮಾಡಿ ಇಟ್ಟು ಬಿಡ್ಬೇಕಂತ. ಹಂಗ ನೀನೊಂದಿಷ್ಟು ಕಟ್ಕೊಂಡು ಹೋಗಕಂತೆ ಊರಿಗೆ. ಹ್ಮ್ ನಾನ ಒಲೆವ ಯವ್ವ, ಈ ಸಂಡಿಗೆ ಕಟ್ಕೊಂಡು ಹೋದ್ನ್ಯಾ ನಿಮ್ಮ ಅತ್ತೆ ನಾನು ಬಿಡಾಕಿಲ್ಲ. ಬೇರೆವ ಯವ್ವ, ನಮ್ಮ ಅತ್ತೆಯರ್ ಮಾಡಿರ್ತಾರ. ಅಯ್ಯೋ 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 ಅಯ್ಯೋ, ಇದಕ್ಕೆ ಏನಾರ ಬುದ್ಧಿ ಗಿದ್ದಿ ಐತೆನ ಇದಕ್ಕೆ ಹಣಿಮೆಗೆ? ಆ ಆ ಸಂಡಿಗೆ ಮಾಡಕತ್ತ ಈಕೆ ಮುಂದಕ್ಕೆ ಹೋಗಿಂದರ ಮಾಡ್ಬೇಕಾ? ಹ್ಮ್ ಎಲ್ಲ ಈಕಿದ ನನ್ನ ಮಗಳದ. ಇಲ್ಲಿಂದ ಮಾಡಿ ಡಬ್ಬಿ ತುಂಬ್ಕೊಂಡು ಹೋಗಾಕಿಕಿ ಹಗರ ಇಲ್ಲಿಕಿ ನನ್ನ ಮಗಳು ನಮ್ಮ ಹಣಿಮಿಗೆ ತಲೆ ತುಂಬಿಸಾಳಿ ಇವಳು. ಮಾಡ್ತೀನಿ, ಏನು ಮಾಡಂಗಿಲ್ಲ. ಇವು ಎಲ್ಲ ಒಣಗಿಂದ ಡಬ್ಬಿ ಹಾಕಿ ತೆಗೆದಿಟ್ಬಿಡ್ತಾನೆ. ಅದು ಹ್ಯಾಂಗ್ ಕಟ್ತಾನ ನೋಡೇ ಬಿಡ್ತೇನೆ ನಾನು. ಹನುಮಂತಿ ಬಡ ಬಡ ಹಾಕ, ಹಿಟ್ಟು ಗಟ್ಟಿ ಆತಂದ್ರ ಚಂದ ಆಗಂಗಿಲ್ಲ ಇವು ಶಾಂಡಿಗೆ. ಬಡ ಬಡ ಹಾಕ್ಬೇಕಂದ್ರ ಈ ಸಂಡಿಗೆ ಹೆಚ್ಚುವುದೊಂದು ಇಂತಾವದ ಬಿಡಿ ಇವ. ಅಲ್ಲನ ಅವು ಹಿಂಗ್ ಕೈಲಿ ತಿರುಗಿಸ್ತಾರಲ್ಲ, ಅವು ಬರ್ರ ಬರ್ರ ಹಾಕವ, ಕೈ ಬ್ಯಾನೆ ಆಗಂಗಿಲ್ಲ. ಈ ಸಂಡಿಗೆ ಮನೆ ಹೆಚ್ಕೊರೊಳಗ ಹಿಂದ ನಂದು ಸಂಡಿಗೆ ಬಿದ್ದಿರ್ತತಿ. ಕರೆ ಅಂದ್ರ ಇದು ಸಂಡಿಗೆ ಮನೆ ಹಿಂಗ ಅವನ್ ಸಂಗಿಲ್ವಾ. ಮೊದ್ಲೇ ಕೈಯವ್ವ ನಮ್ಮ ಮನ್ಯಾಗ ಕಟ್ಟಿಗೆ ಅದು ಕಟ್ಟಿಗೆದು ಭಾಳ ಹಿಡಿತಿದ್ದಿಲ್ಲ, ತಟ್ಟಟ ಹಿಡಿತಿತ್ತು. ಇದು ಇನ್ನೂ ಭಾಳ ನಾರು ಹಿಡಿತೈತಿ. ಇದು ನಿನ್ ಲಗ್ನದಾಗ ಕೊಟ್ಟಿದ್ದ ಅನ್ಸದಲ್ಲ? ಹ್ಞೂ ಆಂಟಿ, ಲಗ್ನದಾಗ ಕೊಟ್ಟಿದ್ದಿದ್ದು. ಒಟ್ಟ ಗಾವ ಆಗಂಗಿಲ್ಲ ಬಿಡಿ ಯವ್ವ ಇದು. ಹಾ ಅದು ತಿರುಗಿಸದಾತಂದ್ರ ಬರ್ರ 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 ತಿರುಗಿಸ್ಕೊಂಡು ಹಾಕ್ಬಿಡ್ಬೋದು ಸಂಡಿಗೆನ. ಏ ಆಂಟಿ, ಆ ಸಾಬೂದಾನಿ ನೀವು ಏನೋ ಹಾಕ್ತಾರಲ್ಲ, ನನಗೆ ಅದ್ರದ್ದು ಗೊತ್ತಿಲ್ಲವ. ಅದೊಂದಿಟ್ಟು ನೀನು ಗೊತ್ತಿತ್ತಂದ್ರೆ ಹೇಳ, ಅವಸ್ ಮಾಡಿಬಿಡುನಂತ. ನಿನಗ ಸಾಕವ್ ನಮ್ಗ ಸಾಕವ್. ಅಯ್ಯೋ, ನನ್ನ ಮನೆ ಮುರಿಯಾಕ ಬಂದಾಳ ಈಕಿ. ಹ್ಮ್ ತಮ್ಮ ಹೋಗಸ್ ಮಾಡಿ ಕೊಡಾಕಿ, ಆ ಮತ್ತ ನನ್ನ ಮಗಳಿಗೆ ಎಸ್ ಕಟ್ಟು ಹಾಕಿ ಹಿಂಗ ಕಟ್ಕೊಂತ ಹೋದ್ರ ನನ್ನ ಮನಿ ಗುಡಿಸ್ಕೊಂಡಾಂತರಾಗಿ ಹೋಗುತ್ತ. ಒಂದ್ ದಿವಸ ಅದ್ರಾಗ ಹೋಗಸ್ ಕೊಟ್ರ ಆತಂತ. ಪಾಪ ಅದು ಒಂದ ಇದಕ್ಕೊಂದು ಏನ್ ಮಾಡ್ತತಿ, ಹೌದಿಲ್ಲ ಆಂಟಿ? ಹ್ಮ್ ಆಟ ಮಾಡ, ಮತ್ತ ಅತ್ತೆ ಒಬ್ಬಾಕಿ ಏನ್ ಮಾಡ್ಕೋತಾಳ. ಈಗ ಹಾಕಿ ಬೇಸ್ ಮಾಡಿ ನೀವ. ನಾಳೆ ಯುಗಾದಿ ಅಮಾಸೆ ಆದ್ಮೇಲೆ ಸೀಳು ಗಾಳಿ ಬೀಸ್ತತಿ, ಹಂಗ ಬರ್ರ ಬರ್ರ ಬೀಸ್ ಬಿಡ್ತತಿ. ಹೊಲಸೆಲ್ಲ ಬಂದು ಮ್ಯಾಗ ಕುಂತ ಬಿಡ್ತತಿ ಸಂಡಿಗ್ಯಾಗ. ಅದಕ್ಕ ಈಗ ಹಾಕಿಬಿಟ್ಟು ನೋಡ್ ನಾನು. ಒಂದಿಷ್ಟು ಶಾಗಿ ಅಷ್ಟು ಮಾಡಿಸ್ಕೊಂಡ್ ಬರ್ಬೇಕವ, ಒಬ್ಬಾಕಿ ಆಗ್ಬಿಟ್ಟಿನಿ. ಶಾಗಿ ಹಿಟ್ಟು ಹಸ ಮಾಡ್ಬೇಕು, ನನಗೆ ಕೈ ಓಡ್ಸಕ ಯಾರು ಇಲ್ಲ ಆಂಟಿ. ಹುಡುಗರದು ಸಾಲ್ ಸೂಟಿ ಐತಂತಿ, ಇನ್ನೊಂದಿಷ್ಟು ದಿನ ಇರ ಆಂಟಿ, ಒಂದಿಷ್ಟು ಶಾಗಿ ಗುಳಿಗೆ ಮಾಡ್ಕೊಳಕ್ ಆಗತ್ ನಮಗೂ. ಇಲ್ವಾ ಹೋಗ್ತೀನಿ. ಹ್ಮ್ ಈಗ ಮೂರ್ ದಿನ ನಿಮ್ಮ ಮನ್ಯಾಗ ಇದ್ದಿದ್ದಕ್ಕನ ನಿಮ್ಮ ಅತ್ತಿಗೆ ಮಕ ಇಂತಾದಾಗೈತಿ. ಅಯ್ಯವ ಹೊಕ್ಕಿನಿ, ನಮ್ಮ ಮನ್ಯಾಗ ಏನು ಕೂಳಿಲ್ಲ ನೀರಿಲ್ಲ, ಹೊಕ್ಕಿನಿ ಅಯ್ಯವ ಹನುಮಂತಿ. ಹ್ಮ್ ಶಾಗಿ ಮಾಡಿಸ್ತಾ ಅಂತ ಶಾಗಿ ಶಾಗಿ ಗುಳಿಗೆ ಮಾಡಿಸಿ ಈಕಿ ಹಾ ದಿನ ಶಾಗಿ ಬಸ್ಕೊಂಡು ಉಣ್ಣಾಕಿ ಲಡಿಬಿ. ಮನ್ಯಾಗ ಹೋಗ್ಬೇಕು ಎತ್ತದ ಕೇಳ್ಬೇಕು ಅನ್ನೋದು ಒಂದ್ ಲೀಟ್ರ್ ಐತಿ ನೀಕಿ ಲಡಿಬಿಗೆ. ಹಾ ಎಲ್ಲ ತಂದ ಕೈ ತಂದ ಬಾಯಾಗೈತಿ. ಮಾಡುವಳಕ್ ಬಿಡು. ಹ್ಮ್ ಶಾಂಡಿಗೆ ಮಾಡಿಟ್ಲಂದ್ರ ಗಾವಂತ ಮಾಡಿಟ್ಲಂದ್ರ ಕಡಿಕ ಯಾರ ತಗೊಂಡ್ರಂದ್ರ ರೊಕ್ಕಕ್ಕೆ ಮಾರಕರ ಬರ್ತತಿ. ಹಾ ಶಾಗಿನ ಮಾಡಿ ಸಿಡೋಳಕ ಎಷ್ಟೋ ಮಂದಿ ಶಾಗಿ ಪಾಗಿ ಮಾಡಿಸಿದಂಗಿಲ್ಲ. ಹ್ಮ್ ಶಾಗಿ ಒಂದಿವ್ಸ ರೊಕ್ಕಕ್ಕೆ ಮಾರಕ್ ಬರ್ತತಿ. ಇನ್ನು ಇವು ಸೌಂತಿ ಬೀಜ ಅವು ಗುಳಿಗಿ ಮನ್ಯಾಗ ಮಾಡಿಲ್ಲ ಅಂದ್ರೆ ಬೀಜ ಆಕತಿ. ಅಲ್ಲನ ಸೌಂತಿ ಬೀಜ ಮಾಡಾಕ ಗನ ಗೊತ್ತಿ ಹಿಡಿತೈತೆ. ಅವನ ಮಂದಿ ಮಾರಿ ಬಿಡೋದು, ರೊಕ್ಕ ತುಸ ಆಗತ್ತನ, ಜಗ್ಗರ ರೊಕ್ಕ ಆಗತ್ತ ಮಾಡೋಳಕ. ಹ್ಞೂ ಹನುಮಂತಿ, ಅದು ಖಾಲಿ ಆತನ? ತಗೋ ಇಲ್ಲಿ ಇದನ್ನ ತುಂಬಿಟ್ಟಿನಿ ನೋಡು. ಹ್ಮ್ ಯವ್ವ, ಇದನ್ನ ಆಕಿ ತಿಪ್ಪೋಣ ಮನೆ ತಂದಿನಿ ಯವ್ವ. ಹಗುರ್ ಕೈ ತಗೋಬೇಕು, ಅದು ಕೊಟ್ಟ ಕುಂಟೆ ಐತಿ. ಇಟ್ಕೊಂಡೊಳಗ ಮತ್ತೆ ಮುರಿತಿ ಅಂದ್ರ ಹೊಸ ಸಂಡಿಗೆ ಮನಿ ಕೊಡ್ಸಂತಾರೆ ಯವ್ವ. ಅಲ್ಲನ ಎಲ್ಲಿದು ನಮ್ಮ ಅತ್ತೆರ ನೋಡಿದ್ರ ಜಿಪ್ಪನ್ ಜಿಕ್ಕಾಟಿದಾಳ. ಮತ್ತ ಈ ಸಂಡಿಗೆ ಮನಿ ಮುರಿದ್ನಿ ಅಂದ್ರ ನನ್ನ ಕತಿ ಏನಾಗಬೇಕಿಲ್ಲ ಆಂಟಿ. ಅಲ್ಲನ ಮತ್ತ ಸಂಡಿಗೆ ಮನಿ ಎಲ್ಲಿದು ತಂದು ಕೊಡ್ಲಿ ಯವ್ವ, ಕೊಡ್ರಿ ಅಂದ್ರ. ಮಂದಿ ಸಾಮಾನ್ ಏನಾರ ಇಸ್ಕೊಂಡ್ ಬಂದ್ರ ಯವ್ವ, ನೀಟಾಗಿ ಇಸ್ಕೊಂಡ್ ಬಂದ್ರ ನೀಟಾಗಿ ಹೋಗಿ ಕೊಡು ಮಟ್ಟ ಸಮಾಧಾನ ಇರಂಗಿಲ್ಲ ಆಂಟಿ. ಹ್ಮ್ ಹೆದರಿಕ್ ಸಾವು ಬರ್ತದ ನನಗ ಮಂದಿ ಸಾಮಾನ್ ಇಸ್ಕೊಂಡ್ ಬರಾಕ. ಯವ್ವ, ಒಂದ್ಸತಿ ಹಿಂಗ ಆತವ. ಹಾ, ನಮ್ದ ಇದಿತ್ತು, ಏನೇ ಅದು ಶಾಗಿ ಮನಿ ಇಸ್ಕೊಂಡು ಹೋಗಿ ಒಂದ್ ಈಟು ಪೆನ್ಕಿ ಹಾರಿಸ್ಕೊಟ್ಟಿದ್ರು. ನಮ್ಮವ್ವ ಬಿಡ್ಲೇ ಇಲ್ಲ, ಹೊಸ ಶಾಗಿ ಮನಿ ಮಾಡಿಸ್ಕೊಡು ಮಟ. ಯವ್ವ, ನಿಮ್ಮ ಅವನು ಸುದ್ದಿ ಅಂಕರು ಹೆಚ್ಚಿನ ಐತ್ ತಗೋ. ಒಂದಕ್ಕ ಯಾರು ಕೇಳ್ತಾರ ಆಕಿ? ಹ್ಮ್ ಬಿಟ್ರೆ ಬಿಡೋಣ ಆಕಿ. ಓ ಊರ್ ಹೊಡಿ ಬಿಟ್ಟಿ, ನನ್ ಹಿಂದೆ ಎಷ್ಟು ಆಡ್ಕೊಂತ ನೋಡ ಇವಳು, ಮುಂದೆ ಎತ್ತಿ ಎತ್ತಿ ಅಂತ ಇವಳು. ನಮ್ ಕಡೆ ಸಾಂಡಿಗೆ ಅನ್ನಂಗಿಲ್ಲ ನೋಡು. ಈ ಕುರುಡಿಗಿ ಏನ ಕುರುಡಿಗಿ ಅಂತಂತಾರವ ನಮ್ ಕಡೆ. ಈ ಸಾಂಡಿಗೆ ಪಾಂಡಿಗೆ ಅನ್ನಂಗಿಲ್ಲ. ಏನ ಒಂದೊಂದ್ ಕಡೆ ಒಂದೊಂದ್ ತರ ಅಂತ ಬಿಡ ಯವ್ವ. ಅವು ಅಲ್ಸಂದಿವು ಸಾಂಡಿಗೆ ಇಡ್ತಾರಲ್ಲ, ಅವನೊಂದಿಷ್ಟು ಮಾಡ್ಬೇಕ ಆಂಟಿ. ಅವು ಗುಣ ರುಚಿ ಆಕತಿ ಅದ್ರ ಸಾಂಡಿಗೆ ಪಲ್ಯ. ನಮ್ಮ ಅತ್ತಿ ಮಾಡಿರ್ತಾರವ, ಎಂತ ರುಚಿಯಾಗಿರ್ತಾವ ಅಲ್ಸಂದಿ ಸಾಂಡಿಗೆ. ಮತ್ತೆ ಪಲ್ಯ ಗಿಲ್ಲೆ ಮಾಡಿದ್ರೆ ಅದು ಏನು ಮಟನ್ ಪಲ್ಯ ತಿನ್ನಂಗಾಗತ್ತ, ಅಷ್ಟು ರುಚಿಯಾಗಿರ್ತತಿ, ಅಷ್ಟು ಚ- ಚಲೋ ಆಕತಿ. ಎಷ್ಟಕ್ಕೊಂದು ಮಾಡಿಟ್ಟಿರ್ತಾಳ ನಮ್ಮ ಅತ್ತಿ, ಒಂದು ವರ್ಷಕ್ಕೆ ಆಗುವಷ್ಟು ಮಾಡಿಟ್ಟಿರ್ತಾ. ಆದ್ರೆ ಯವ್ವ, ನಮ್ಮ ಅತ್ತಿ ನಿಮ್ಮ ಅತ್ತಿಗತೆ ಅಲ್ಲ. ಹಾ, ನಮ್ಮ ಹೆಣ್ಮಕ್ಳು ಮನ್ಯಾಗಿಂದನ ಅವ್ರು ಏನೇನು ಮಾಡಂಗಿಲ್ಲವ. ಈ ಸಾಂಡಿಗಿ ಸ್ಯಾಗಿ ಪ್ಯಾಗಿ ಗುಳಿಗೆ ಏನು ಮಾಡಂಗಿಲ್ಲ, ಎಲ್ಲಾನು ತವ್ರ ಮನೆಗಿಂದ ಕಟ್ಕೊಂಡು ಹೋಗ್ತಾರ ನೋಡು. ನಿಮ್ಮ ಅತ್ತಿನೂ ಅದ ಒಂದ್ ಏನೇನು ಕಳ್ಸಂಗಿಲ್ಲ ನಮಗ. ಅವ್ರು ಪುಣ್ಯ ಮಾಡಿ ಬಂದಾರ, ನಾವು ಅದೀವಿ ನೋಡಿ ಎಲ್ಲಿ ಪುಣ್ಯ ಬಾ ಅಂದಿ. ಹ್ಮ್ ನಮ್ಮ ಮನೆ ಬರ್ ಹಿಂಗತಿ ಐತಿ. ಎಲ್ಲ ತಾಯಿಗಳು ಒಂದ್ ಮನೆ ಆದ್ರೆ ನಮ್ಮ ಒಬ್ಬ ಚಿಂತಾಕ್ಯದ. ಹಪ್ಪಳ ಮೊದ್ಲಾಗಿ ಮಾಡ್ಕೊಡ್ತಾ ಯವ್ವ, ಶೇಂಗಾ ಕೊಡ್ತಾಳ ಮತ್ತಿ. ಅದು ಹೆಂಗ್ ಗೊತ್ತನ? ಹ್ಮ್ ಸಸ್ಯಾರ ಕೈಲಿ ಎಲ್ಲ ಶೇಂಗಾ ಹೊಡಿಸಿ ಅವ್ನು ಸ್ವಚ್ಛ ಮಾಡಿ ಎರಡು ಹೆಣ್ಣು ಮಕ್ಕಳಿಗೆ ಶೇಂಗಾ ಕೊಟ್ಟು ಕಳಿಸ್ತಾ, ಚೊಕ್ಕಡೆ ಐದು ಆರು ಕೆಜಿನ. ಹ್ಮ್ ನಿಮ್ಮ ಅತ್ತೆ ನೋಡಿ ಅವ್ವ, ಒಂದ್ ಮುಕ್ಕ ಎಳಕ ಕೊಡೋಣ ಹೌದಾ ಅಂತೀನಿ. ಇನ್ನ ನಮ್ದು ಏನಾರ ಬಂತಂದ್ರೆ ಬರ್ಲಿ ಅಂತ. ಹ್ಮ್ ಕೊಡ್ತೀನಿ ಬಾ ನಿನಗ. ಆ ನಾ ಮುಂದಿದ್ನಿ ಅಂದ್ರ ಒಟ್ಟ ನನ್ನ ಬಗ್ಗೆ ಏನು ಮಾತಾಡಂಗಿಲ್ಲ. ಈಗ ನಾ ಇಲ್ಲ ಅನ್ನೋದು ಗೊತ್ತಾಗೈತಿ. ನಾನು ನೋಡಿಲ್ಲ ಇವ್ರು, ನಾ ಹಿಂದೆ ಬಂದು ಕುಂತಿದ್ದು ಅಂದಲ್ಲೇನ ನನ್ನ ಬಗ್ಗೆ ಎಷ್ಟು ಮಾತಾಡ್ಕೊಳಕತ್ತಾರ ಇವ್ರು.